ಡಾಂಪೆರಿಡಾನ್ ಮಾತ್ರೆ ಬೇಕಿತ್ತು ಕಣಪ್ಪ. ಶಶಿ. ಇದು ಡಾಂಪೆರಿಡಾನ್ ಬೇಕು ಕಣಪ್ಪ ಶಶಿ. ಇದು ಊಟಕ್ಕೆ ಮುಂಚೆ.
ಹೆಸರೇನು? ಹಾಂ, ಎಲ್ಲಿ ತಿಂದ್ರಿ ನೀವು? ಅಲ್ಲ ತಾಯಿ, ಕೇಕ್ ತಿನ್ನೋದೆಲ್ಲಿ? ಹಾಂ?
ಸ್ವಲ್ಪ ಈ ಕಡೆ ಬನ್ನಿ.
ಎಲ್ಲಿ ಎಲ್ಲಿ? ಇಲ್ಲ, ಸ್ಕೂಲಲ್ಲೇ ಅಲ್ಲೇ. ಎಷ್ಟು ಜನಕ್ಕೆ ಆಯ್ತಂಗೆ? ಎಷ್ಟು ಜನಕ್ಕೆ ಒಟ್ಟು ಗೊತ್ತಿಲ್ಲ. ನಿಮ್ಮ ಮನೆ ನಿಮ್ಗೆ ಈಗ ಆರಾಮ. ಇದೆಲ್ಲ ತಿನ್ಬಾರ್ದು, ಊಟ ಮಾಡ್ಕೋಬೇಕು, ಬಿಸಿ ಊಟ ಮಾಡ್ಕೋಬೇಕು, ಚೆನ್ನಾಗಿ ಹೋಗ್ಬೇಕು. ತಂದೆ ತಾಯಿ ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ಬಾರ್ದು ಮಕ್ಕಳಿಗೆ. ಕೊಡ್ದಂಗೆ ಹೆಂಗೆ ತಗೊಂಡ್ರೆ ಅಂಗಡಿಯಲ್ಲಿ ಬೇಕ್ರಿಲಿ?
ಏನಾಯಿತು?
ಬೇದಿ.
ಹಾಂ, ಹೇಗಾಯಿತು ಪುಟ್ಟ ಅದು?
ವಾಮಿಟ್ ಆಗಿಲ್ಲ, ವಾಮಿಟ್ ಆಗಿಲ್ಲ.
ಬರೀ ಬೇದಿ. ಪುಟ್ಟ, ಈಗ ನೀನು ಕೇಕ್ ತಿಂದ್ರಿ ಅಂತ ಹೇಳ್ತಿದ್ದಾರೆ, ಏನಾಯಿತು ಅಲ್ಲಿ ಶಾಲೆಯಲ್ಲಿ? ಎಷ್ಟು ಜನ ಇದ್ರಿ ಪುಟ್ಟ?
ಸರ್, 116 ಜನ.
ಹಾಂ?
ಸರ್, 116 ಜನ.
116 ಜನಕ್ಕೂ ಇದೇ ಥರ ಆಗಿದೆಯಾ? ಎಷ್ಟು ಜನಕ್ಕಾಗಿದೆ ಪುಟ್ಟ?
ಏಯ್ತ್ ನೈನ್ತ್ ಅವ್ರು ಮಾತ್ರ.
ಏನಾಯಿತು ಆ್ಯಕ್ಚುಲಿ ಅದು?
ಸರ್, ಗೊತ್ತಿಲ್ಲ.
ಒಟ್ನಲ್ಲಿ ಬೇದಿ ಆಗಿದೆ ಅಷ್ಟೇ.
ನಾವು ಹೊರ್ಗಡೆಯಿಂದ ಕೇಕ್ ತಂದಿದ್ವಿ.
ಹೊರಗಡೆಯಿಂದ ಕೇಕ್ ತಿನ್ಕೊಂಡ್ಬಂದ್ರ? ಸ್ಕೂಲಲ್ಲಿ ಏನಾದ್ರು ತಿಂದಿದ್ರಾ? ಏನು ಮಾಡಿಲ್ಲ. ಓಕೆ, ಅಷ್ಟು ಜನ ಎಲ್ಲೋಗಿದ್ರಿ ಹಾಗಾದರೆ 100 ಜನ?
ನಾವು ಹೊಸ ವರ್ಷದ ದಿನ ಕೇಕ್ ಎಸ್ತಿದ್ವಿ.
ಓಕೆ, ನಿಮ್ಮ ಮಾಸ್ಟ್ರು ಬಿಟ್ರಾ ಹೊರಗಡೆ ಹೋಗೋದಕ್ಕೆ ನಿಮ್ಮ 150 ಜನಕ್ಕೆ?
ಸರ್, ಇಲ್ಲ.
ಬಿಡಲಿಲ್ವಾ? ನೀವೆಲ್ಲ ಹೆಂಗೆ ಹೋದ್ರಿ ಹಾಗಾದರೆ?
ಸರ್, ಅಲ್ಲೇ ಮಾಡ್ದೋ ಕ್ಲಾಸಲ್ಲಿ 3 ಗಂಟೆ ಮೇಲೆ ಕೇಕ್.
ಕೇಕ್ ಕ್ಲಾಸಲ್ಲೇ ಕಟ್ ಮಾಡಿದ್ರಾ? ಓಕೆ, ಏನಾಯಿತು ಆ್ಯಕ್ಚುಲಿ ಅಲ್ಲಿ? ಎಲ್ಲ ತಿಂದ್ರಾ ಆವಾಗ ಕೇಕು?
ಎಲ್ಲ ತಿಂದ್ರು.
ತಿಂದಮೇಲೆ ಈ ಥರ ಆಗಿರೋದಾ?
ನಾನು ಮತ್ತೆ ಪುಣೆ ಕರ್ಕೊಂಡಿಲ್ಲ ಮತ್ತೆ ಇವ್ರು ರೆಸ್ಪಾನ್ಸಿಬಲ್ ಹೆಡ್ ಮಾಸ್ಟರ್. ನೀವು ಫೋನ್ ಮಾಡಿದ ತೆಗೆದು ಸಿಕ್ಕಲಿಲ್ಲ. SC ST ಕುಂದು ಕೊರತೆ ಸಭೆ ನನಗೆ 4 ಗಂಟೆ ಇತ್ತು. ಈಗ ನೀವು ಜಾಬ್ ನಾನು ನಿಮ್ಮ ನಂಬರು ಆಚೆ ಈಚೆ ಆಗಿತ್ತು. ಬೆಳಗ್ಗಿಂದ 4 ಗಂಟೆವರೆಗೂ SC ST ಕುಂದು ಕೊರತೆ ಸಭೆ. ನಾನು ಅಲ್ಲಿ ಮುಗಿಸ್ಕೊಂಡು ಬಂದೆ. ಯಾರು ಕೇಕ್ ತಂದಿದ್ದಾರೆ? ಯಾರು ತಂದರು? ಯಾರ್ಯಾರು ಹೋದ್ರು? ನೀವು ಕಳಿಸ್ತೀವಿ ಅವ್ರಿಗೆ. ಅವರು ಎಷ್ಟು ಜನ ಮಕ್ಕಳು? ಏ ಸ್ವಾಮಿ ಅಂತ ಹೇಳ್ತಿರೋದು 20 ಮಕ್ಕಳು. 20 ಮಕ್ಕಳು ಸ್ಕೂಲಲ್ಲಿ ಹೆಂಗೋ ಯಾಕವರು ಪರವರ್ತಿ ತಿಂದಿರಾ?
ಅಲ್ಲ, ಸ್ಕೂಲ್ ಅವಧಿ ಬಿಟ್ಟ ಮೇಲೆ.
ಅಲ್ಲ, ಸ್ಕೂಲ್ ಅವಧಿ ಬಿಟ್ಟ ಮೇಲೆ ಯಾವ ಸ್ಕೂಲ್?
ತಿಂದಿರೋದು.
ಎಷ್ಟು ತಿಂದ ನೀವು?
ಅದೆಲ್ಲ ಒಂದು 4, 4:30 ಮೇಲೆ ತಿಂದಿದ್ದು.
ಯಾವತ್ತು?
ಮೊನ್ನೆ ಎಲ್ಲ.
ಮೊನ್ನೆ ದಿನ, ನೆನ್ನೆ ದಿನ ಅಲ್ವಾ?
ಮೊನ್ನೆ ಮೊನ್ನೆ.
ಅದು ಸ್ಕೂಲ್ ಬಿಟ್ಟ ಮೇಲೆ ಮಾಡಿರೋದ? ತಿಂದು ಆಮೇಲೆ ಪುನಃ ಸ್ಕೂಲ್ ಬಂದಿರಲ್ಲ ಈಗ?
ಸ್ಕೂಲ್ ಬಂದಿದ್ದು ಮಕ್ಕಳೆಲ್ಲ ಬಂದಿದ್ದು ಸರ್. ಎಲ್ಲ ಮಕ್ಕಳು ಚೆನ್ನಾಗಿದೆ, ಸರಿ ಮಾಡಿದ್ರು.
ಎಲ್ಲ ಮಕ್ಕಳು ಚೆನ್ನಾಗಿದ್ರು.
ನೀವು ಕೇಕ್ ತಿಂದಿರೋ ಮಾತ್ರ ಅಲ್ಲ.
ಎಷ್ಟು ಜನ?
ಒಂದು 20 ಮಕ್ಕಳು ಸರ್, 20.
ಅಂದ್ರೆ ಇಲ್ಲಿ ತಿಂದಿರೋದು ಬೆಳಗ್ಗೆ ಎಷ್ಟೊತ್ತವರೆಗೂ ಗೊತ್ತಾಗಿಲ್ವಾ?
ಇಲ್ಲ, ನೈಟು ಅವ್ರಿಗೆ ಆಗಿ ನಮ್ಮ ಸ್ಕೂಲ್ಗೆ ಬಂದೇ ಇಲ್ಲ ಸರ್ ಈ ಮಕ್ಕಳು.
ಬಂದಿಲ್ವಾ?
ಬಂದಿಲ್ಲ, ಬೇರೆಯವ್ರಿಗೆ
ಬಂದಿಲ್ಲ ಸರ್ ಇವರು.
ಬೆಳಿಗ್ಗೆ ಬಂದಿಲ್ಲ.
ಬಂದಿರೋದು. ಬಂದಿಲ್ಲ.
ಬೆಳಿಗ್ಗೆ ಬಂದಿಲ್ಲ ಸರ್.
ಈಗ ಮನೆಯಿಂದ
ಆ ಮನೆಯಿಂದ ಇಲ್ಲಿಗೆ ಬಂದಿರೋದು.
ಮನೆಯಿಂದ ಇಲ್ಲಿ ಬಂದಿರೋದು ಸರ್.
ಪೋಷಕರು ಏನ್ ಹೇಳ್ತಾರೆ?
ಪೋಷಕರು ಅದೇ ರಾತ್ರಿ ಹೊಟ್ಟೆ ನೋವು
ಅದೇ ರಾತ್ರಿ ಮಿಡ್ ನೈಟಿಂದ 1 ಗಂಟೆ ರಾತ್ರಿ, 2 ಗಂಟೆ ರಾತ್ರಿಯಿಂದ ವಾಮಿಂಟು, ಹೊಟ್ಟೆ ನೋವು ಸರ್.
3 ಗಂಟೆಯಿಂದ ಚೆನ್ನಾಗಿದ್ದು 3 ಗಂಟೆ.
ನಾನು ರಾಜೇಂದ್ರ ಫೋನ್ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ
ನಮ್ಮ ಸ್ಕೂಲ್ ಬಂದಿಲ್ಲ ಸರ್ ಬೆಳಿಗ್ಗೆ ಮಕ್ಕಳು.
ಯಾರು ಮಕ್ಕಳು ಬಂದಿಲ್ಲ ಸರ್ ಯಾರು.
ಆಯಿತು, ನಿಮ್ಮ CRP BC ಹೇಳ್ಬೇಕು ನೀವು.
ಹೇಳ್ಬೇಕು ಅವ್ರಿಗೆ.
ಇವ್ರು ಹೇಳಿಲ್ಲ ಅಂದ್ರೆ ಗೊತ್ತಾಗಲಿಲ್ಲ ನನಗೆ ವಿಷಯ.
ಹೇಳಿದ್ರು ಸರ್, ಹೇಳಿದ್ರು.
ಆಮೇಲೆ MLA ಅವರು ಡಾಕ್ಟ್ರಿಗೆ ಫೋನ್ ಮಾಡಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಮೇಲೆ ನೋಡ್ಕೊಂಡು ಬರ್ಕೊಂಡು ಬರಪ್ಪ ಅಂತ ಆಯಿತು. ನೋಡ್ಕೊಂಡು ಸ್ವಲ್ಪ ಮಕ್ಕಳಿಗೆ ಶಿಸ್ತಿಗೆ
ಈ ಮಕ್ಕಳು ನಮ್ಮ ಬೆಳಿಗ್ಗೆ ನಮ್ಮ ಶಾಲೆಗೆ ಬಂದಿಲ್ಲ.
ಆಯ್ತು.
ನೈಟು ಅವ್ರಿಗೆ ಸೆಟ್ ಆಗಿದೆ.
ಅವ್ರಿಗೆ ಸರಿಯಾಗಿ ಅವ್ರ ಆರೋಗ್ಯ ಚೆನ್ನಾಗಾದ್ಮೇಲೆ ಒಂದು ದಿನ ಚೇಂಜ್ ಆದ ಇಲ್ಲ. ಆಮೇಲೆ ಬಂದು ನಾಳೆ ರೆಸ್ಟ್ ಮಾಡ್ತೀನಿ, ಸೋಮವಾರ ಬರ್ತೀನಿ.
ಹೇಳಿದ್ರಿ ಸರ್.
ಸೋಮವಾರ ಬರ್ತೀನಿ.
ಹೇಳಿದ್ರಿ ಸರ್.
ನೋಡಿ, ಇಲ್ಲ ಇಲ್ಲ, ನಿಮ್ಮ ಸುಮ್ಮನೆ ಸಮಸ್ಯೆಗಳು ಏನೇನಾಗ್ತಾವೆ ಬನ್ನಿ.
ಆ್ಯಕ್ಚುಲಿ ನೋಡ್ತಾ ಇದ್ದೀವಿ.
ಗೊತ್ತಿಲ್ಲ, ಬೆಳಗ್ಗೆ ಬಂದಾಗ ವಾಂತಿ ಭೇದಿ ಅಂತ ಮಕ್ಕಳು ಮೂರು ಜನ ಬಂದರು. ಆಮೇಲೆ ಅವ್ರಿಗೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಶುರು ಮಾಡಿದೆ ನಾನು. ಆಮೇಲೆ ಸ್ಟಾಫ್ ಎಲ್ಲ ಇದಕ್ಕೆ ಹೋಗಿದ್ರು ಲಾಗಸ್, ಎಲ್ಲ ಸ್ಟಾಫ್ಗಳನ್ನೂ ಕರೆಸ್ಕೊಂಡೆ. ಆಮೇಲೆ ಇಮಿಡಿಯೇಟಾಗಿ ಸ್ಕೂಲು ಅವ್ರನ್ನ ಟೀಚರ್ಸ್ನೆಲ್ಲ ಕರೆಸ್ದೆ. ಊರೊಂದಷ್ಟು ಪಂಚಾಯತಿ ಅವ್ರಿಗೆ ಹೇಳಿದೆ. ಎಲ್ಲರ ಸಹಕಾರದಿಂದ ಇಷ್ಟು ಮಕ್ಕಳನ್ನು ಆಮೇಲೆ ಹಿಂದಿಂದನೇ ಹಿಂದಿಂದನೇ ಮಕ್ಕಳು ಬರೋಕ್ಕೆ ಶುರುವಾದವು. ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಸ್ಟೇಬಲ್ ಆದಮೇಲೆ ಕೇಸ್ನ ಡಿಸ್ಚಾರ್ಜ್ ಮಾಡಿ ಕಳಿಸ್ತಾ ಇದ್ದೀನಿ.
ಮೇಡಮ್, ಯಾವುದರಿಂದ ಬಂದಿದೆ ಅಂತ ಆಯ್ತು?
ಮೋಸ್ಟ್ ಹುಡುಗ ಆಮೇಲೆ ಮಕ್ಕಳುಗಳನ್ನ ಸ್ವಲ್ಪ ಸ್ಟೇಬಲ್ ಆದ್ಮೇಲೆ ಮಕ್ಕಳನ್ನೆಲ್ಲ ಕೇಳಿದೆ. ನೆನ್ನೆ ಕೇಕ್ ಕಟ್ ಮಾಡಿ ತಂದು ಎಲ್ಲ ಕೇಕ್ ತಿಂದು ಮಕ್ಕಳಿಗೆ ಬಂದಿದೆ ಅಂತ ಹೇಳಿದ್ರು.
ಓಕೆ ಓಕೆ ಎಷ್ಟು ಜನ ಸ್ಟೂಡೆಂಟಿಗೆ ಈ ಥರ ಆಗಿದೆ?
ಒಟ್ಟಿಲ್ಲಿ ನನಗೆ ನಾನು ಟ್ರೀಟ್ ಮಾಡಿರೋದು 36, 36
Around 30, 35.
35 ಆಗಿದೆ ಮ್ಯಾಮ್.
ಕೇಸೇನೋ ನನ್ಗೆ ಲೆಕ್ಕ ಇರೋದು.
ಓಕೆ.
ಆರು ಮಕ್ಕಳು ಮನೆಗೆ ಅವ್ರು ಸ್ವಲ್ಪ ಸ್ಟೇಬಲ್ ಇದ್ರು. ಅವ್ರು ಕೇಳಿದೆ, ನಿಮ್ಗೆ ಯಾಕೆ ಜಾಸ್ತಿ ಆಗಿ? ನಾವು ಸ್ವಲ್ಪ ತಿಂದ್ವಿ, ನಮ್ಗೆ ಇಷ್ಟ ಆಗಲಿಲ್ಲ ಕೇಕು ಅಂದರು. ಕಡಿಮೆ ಆಗಿದೆ ಸ್ವಲ್ಪ ತಿಂದವಕ್ಕೆ ಈಗ ಆಗಿದೆ ಅಷ್ಟೇ. ಮೋಸ್ಟ್ ಪ್ರಾಬ್ಲಿ ಏನಾಗಿದೆಯೋ ಫುಡ್ ಪಾಯ್ಸನ್ ಇರ್ಬೋದು. ಅದಕ್ಕೆ ಈ ನನಗೆ ಬೆಳಗ್ಗೆ ಯಾರು ಇಲ್ಲ, ಕೇಸ್ ಸ್ಟೇಬಲ್ ಆದರೆ ಸಾಕು ಅಂತ ಟ್ರೀಟ್ಮೆಂಟ್ ಶುರು ಮಾಡಿಬಿಟ್ಟಿದ್ವಿ. ಸ್ಯಾಂಪಲ್ ಕಲೆಕ್ಷನ್ ಮಾಡಿದ್ದೀವಿ, ಕಳಿಸ್ಕೊಟ್ಟಿದ್ದೀವಿ. ಅದ್ರ ರಿಪೋರ್ಟ್ ಬರಬೇಕು
ಓಕೆ, ಹಾಗಾದರೆ ಕೇಕಿಂದ ಬಂದಿದೆ ಅಂತ ನಾ
ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ರಿಪೋರ್ಟ್ ಬರಬೇಕು.
ಅದು ರಿಪೋರ್ಟ್ ಬರಬೇಕು.
ಮಕ್ಕಳು ಹೇಳಿದ್ದು ಹಂಗಂತ ಹೇಳಿದ್ವು. ಎಲ್ಲ ಮಕ್ಕಳು ಏನು ತಿಂದ್ರಿ ಅಂತ ಕೇಳಿದೆ, ಮಕ್ಕಳೆಲ್ಲ ಅದೇ ಹೇಳಿದ್ರು.